ಆಮೇಲೆ ಏನೋ ಆನ್ಲೈನಲ್ಲಿ ಆರ್ಡರ್ ಮಾಡ್ಕೊಳ್ಳೋದು, ತಿನ್ನೋದು. ಫಸ್ಟ್ trimester journey ಆಗಿತ್ತು. ರುಚಿಯಾಗಿರೋ ಫುಡ್ ಯಾವುದು ಇಲ್ವೇನೋ ಅಂತ ಅನ್ಸಕ್ ಶುರು ಆಗಿದ್ದು. ನನ್ನ ಬಾಡಿ ಯಾವ ತರ ಸೆಟ್ ಆಗಿತ್ತು ಅಂತ ಅಂದ್ರೆ, ನಾನು ಎರಡನ್ನ ತುಂಬಾ ಚೆನ್ನಾಗಿ ನೆಮ್ಮದಿಯಾಗಿ ಊಟ ಮಾಡ್ತೀನಿ ಅಂದ್ರೆ, ಎರಡು ಕುಡಿದ್ರು ವಾಮಿಟ್ ಆಗತ್ತೆ, ಜ್ಯೂಸ್ ಕುಡಿದ್ರು ವಾಮಿಟ್ ಆಗತ್ತೆ. ಮಾರ್ನಿಂಗ್ ಗೊತ್ತು ಒಂದ್ ಸ್ವಲ್ಪ ವಾಮಿಟಿಂಗ್ ತರ ಅನ್ನಿಸ್ತಾ ಇತ್ತು. ಎಲ್ಲರೂ ಎಲ್ಲಾನು ತಿನ್ಬೇಕು ಅಂತ ಹೇಳ್ತಾರೆ ಅನ್ಬಿಟ್ಟು ನಾನು ಎಲ್ಲಾನು ಫುಡ್ ಹಾಕಕ್ ಹೋಗ್ಲಿಲ್ಲ. ಹಾಯ್, ಹೆಲೋ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. First of all, ಯಾರ್ಯಾರೆಲ್ಲ ಕಂಗ್ರ್ಯಾಚುಲೇಷನ್ಸ್ ಹೇಳಿದ್ದೀರಾ ಆ್ಯಂಡ್ ಯಾರ್ಯಾರೆಲ್ಲ ಆಲ್ the best ಅಂತ ಹೇಳಿದ್ದೀರಾ, ಸೊ ಎಲ್ಲರಿಗೂ ತುಂಬ thanks. So ಈ ವಿಡಿಯೋದಲ್ಲಿ ನನ್ನ ಕಂಪ್ಲೀಟ್ ಫಸ್ಟ್ trimester journey ನ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ನನಗೆ ಏನೇನೆಲ್ಲ ಸಿಂಪ್ಟಮ್ಸ್ ಇತ್ತು before pregnancy and after pregnancy, ಏನೇನೆಲ್ಲ ಸಿಂಪ್ಟಮ್ಸ್ ಇತ್ತು, ನಾನು ಯಾವ ಥರ ಫುಡ್ಸ್ನ ತಿಂತಾ ಇದ್ದೀನಿ, ನಾನು ಡೂಸ್ ಆ್ಯಂಡ್ ಡೋಂಟ್ಸ್ ಏನೇನೆಲ್ಲ ಮಾಡ್ತಾ ಇದ್ದೀನಿ ಆ್ಯಂಡ್ ನನ್ನ ಒಂದು ಕಂಪ್ಲೀಟ್ ಜರ್ನಿ ಫಸ್ಟ್ ಟ್ರೈಮಿಸ್ಟರಲ್ಲಿ ಮೊದಲನೇ 3 ತಿಂಗಳಲ್ಲಿ ನನಗೆ ಯಾವ್ಯಾವ ಥರ ಇತ್ತು, ಸೊ ಎಲ್ಲನೂ ನಾನು ನಿಮಗೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ಸೊ ತಡ ಮಾಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಫಸ್ಟು ಪ್ರೆಗ್ನೆನ್ಸಿ ಮುಂಚೆ ಏನೇನೆಲ್ಲ ಸಿಂಪ್ಟಮ್ಸ್ ಇತ್ತು ಅಂತ ಕೆಲವರು ಕೇಳಿದ್ದೀರಾ. ಆ್ಯಕ್ಚುಲಿ ನನಗೆ ಪ್ರೆಗ್ನೆನ್ಸಿ ಬಿಫೋರ್, ನನಗೆ ಹೋಮ್ ಟೆಸ್ಟಲ್ಲಿ ಕನ್ಫರ್ಮ್ ಆಗೋಕ್ಕಿಂತ ಮುಂಚೆ ನನಗೆ ಯಾವುದೇ ರೀತಿ ಸಿಂಪ್ಟಮ್ಸ್ ಅಂತ ಇರಲಿಲ್ಲ. ಸೊ ನನಗೆ ಗೊತ್ತೇ ಇರಲಿಲ್ಲ, ಆ್ಯಕ್ಚುಲಿ ಸಿಂಪ್ಟಮ್ಸು ಇರಲಿಲ್ಲ, ಸೊ ನಂಗೆ ಗೊತ್ತೂ ಇರಲಿಲ್ಲ. ಸೊ ನನಗೆ ಹೋಮ್ ಪ್ರೆಗ್ನೆನ್ಸಿಲಿ ಟೆಸ್ಟ್ ಮಾಡಿದ ಮೇಲೇ, ನನಗೆ ಪಾಸಿಟಿವ್ ಬಂದ ಮೇಲೇ ನನಗೆ ಗೊತ್ತಾಗಿದ್ದು. ಸೊ ಇನ್ನು ಆಫ್ಟರ್ ಪ್ರೆಗ್ನೆನ್ಸಿ ಅಂತ ಹೇಳಬೇಕಂತ ಅಂದರೆ, ಆಫ್ಟರ್ ಪ್ರೆಗ್ನೆನ್ಸಿ ನನಗೆ ಫಸ್ಟ್ 2 to 3 weeks ನನಗೂ ಯಾವುದೇ ರೀತಿ ಡಿಫ್ರೆನ್ಸ್ ಇರಲಿಲ್ಲ, ಯಾವುದೇ ರೀತಿ ಸಿಂಪ್ಟಮ್ಸ್ ಇರಲಿಲ್ಲ, ಸೇಮ್ ಅದೇ ಥರನೇ ಇತ್ತು. ನಾನು ಊಟ ಎಲ್ಲ ಹೆಂಗೆ ನಾರ್ಮಲ್ ಆಗಿ ನಾನು ಊಟ ತಿಂಡಿ ಎಲ್ಲ ಮಾಡ್ತಾ ಇದ್ದೆ, ಕೆಲಸಗಳೆಲ್ಲ ಏನೇನಿತ್ತು ಅದನ್ನೆಲ್ಲ ಹೆಂಗೆ ಮುಗಿಸ್ಕೊತಾ ಇದ್ದೆ, ಅದೇ ಥರನೇ ಇತ್ತು. ಫಸ್ಟು ನನಗೆ ಕನ್ಫರ್ಮ್ ಆಗಿದ್ದು ಒಂದು 2 ವೀಕ್ಸ್, 3 ವೀಕ್ಸ್ ನನಗೇನು ಸಿಂಪ್ಟಮ್ಸ್ ಇರಲಿಲ್ಲ. ಬಟ್ ಒನ್ ವೀಕ್ ಆದಮೇಲೆ ನನಗೆ ಲೈಟಾಗಿ ಊಟ ಕಡಿಮೆ ಸೇರ್ತಾ ಬಂತು. ನನಗೆ ಜಾಸ್ತಿ ಊಟ ಸೇರ್ತಾ ಇರಲಿಲ್ಲ ಆವಾಗ. ಲೈಕ್ ಹೆಂಗೆ ಅಂತ ಅಂದರೆ, ನಾರ್ಮಲ್ ಫುಡ್ಡೇನೋ ಎಲ್ಲ ಥರ ಫುಡ್ಡು ತಿಂತಾ ಇದ್ದೆ, ಬಟ್ ಕಡಿಮೆ ಸೇರ್ತಾ ಇತ್ತು ಊಟ. ಅದಾಗಿ ಒಂದು 2 ವೀಕ್ಸ್ ಆದಮೇಲೆ ನನಗೆ ಊಟ ಸೇರೋದು ಸ್ಟಾಪ್ ಆಗೋಯ್ತು. ಅಂದರೆ ಲೈಕ್ ಬರೀ ಮೈಲ್ಡ್ ಫುಡ್, ರಸಮ್ ರೈಸು, ಮೊಸರನ್ನ, ಈ ಎರಡೇ ಅನ್ಸುತ್ತೆ ನಾನು ತಿಂತಾ ಇದ್ದಿದ್ದು ಇಷ್ಟಪಟ್ಟು. ಆ್ಯಕ್ಚುಲಿ ನನಗೆ ಏನೇ ತಿಂದ್ರೂ ನನಗೆ ಟೇಸ್ಟ್ ಅನ್ನಿಸ್ತಾ ಇರಲಿಲ್ಲ, ಇಷ್ಟ ಆಗ್ತಾ ಇರಲಿಲ್ಲ. ನನಗೆ ಓನ್ಲಿ ಮೊಸರನ್ನ ಆ್ಯಂಡ್ ರಸಮ್ ರೈಸ್ ತಿಂದರೆ ಮಾತ್ರ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು. ಎಕ್ಸ್ಪೆಷಲಿ ಮೊಸರನ್ನ ತಿಂದಾಗ ಮಾತ್ರ ನನಗೆ ಅಯ್ಯೋ, ಇದಕ್ಕಿನ್ನ ಏನಂತಾರೆ, ರುಚಿಯಾಗಿರೋ ಫುಡ್ ಯಾವುದು ಇಲ್ವೇನೋ ಅಂತ ಅನ್ಸಕ್ ಶುರು ಆಗಿದ್ದು ಮೊಸರನ್ನ ತಿನ್ನಕ್ ಸ್ಟಾರ್ಟ್ ಮಾಡಿದ್ಮೇಲೆ. ಅದೇ ಜಾಸ್ತಿ ಇಂಟೇಕ್ ಮಾಡಿದ್ದು ಮೊಸರನ್ನನೇ ನಾನು. ಫಸ್ಟು I think ಒಂದು 4 ವೀಕ್ಸ್ ಅನ್ಸುತ್ತೆ, 2 to 3 weeks ಅನ್ಸುತ್ತೆ, ಮೊಸರನ್ನನೇ ಜಾಸ್ತಿ ತಿಂದಿದ್ದು ನಾನು. ಅದಾದ್ಮೇಲೆ ಮುದ್ದೆ ಎಲ್ಲ ಸೇರ್ತಾ ಇರ್ಲಿಲ್ಲ ನನಗೆ. ಮುದ್ದೆ, ಸಾಂಬಾರ್ ಅದೆಲ್ಲ ತಿನ್ಬೇಕಂತಾನೆ ಅನ್ನಿಸ್ತಾ ಇರ್ಲಿಲ್ಲ. ಒಂಥರ ಅನ್ಕಂಫರ್ಟಬಲ್ ಅನ್ಸೋದು ನನ್ಗೆ. ಆ ಫುಡ್ ಎಲ್ಲ ಹೊಟ್ಟೆನೂ ತುಂಬ್ತಾ ಇರಲಿಲ್ಲ, ಜಾಸ್ತಿನೂ ತಿಂತಾ ಇರಲಿಲ್ಲ. ತಿಂತಾ ಇದ್ದಿದ್ದೆ ಸ್ವಲ್ಪ ಕ್ವಾಂಟಿಟಿ. ಸೊ ನನಗೆ ಕಂಫರ್ಟ್ ಫುಡ್ ಏನಿರುತ್ತೋ ನಾನು ಅದನ್ನೇ ತಿನ್ನಬೇಕು. ನಾನು ಜಾಸ್ತಿ ಒತ್ತಾಯ ಮಾಡಿ ಎಲ್ಲರೂ ಎಲ್ಲಾನು ತಿನ್ನಬೇಕು ಅಂತ ಹೇಳ್ತಾರೆ ಅಂದ್ಬಿಟ್ಟು ನಾನು ಎಲ್ಲನೂ ಫುಡ್ ಹಾಕಕ್ಕೆ ಹೋಗ್ಲಿಲ್ಲ. ನನಗೇನು ಸೇರುತ್ತೆ ಆ್ಯಂಡ್ ನನಗೆ ಎಷ್ಟು ಸೇರುತ್ತೆ, ಯಾವುದು ತಿಂದರೆ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿ ನಾನು ತುಂಬ ಊಟ ಮಾಡ್ಬೋದು ಅಂತ ನನಗೆ ಅನ್ನಿಸ್ತು, ನಾನು ಅಂಥ ಫುಡ್ ಮಾತ್ರ ತಿಂತಾ ಇದ್ದಿದ್ದು. ಆ್ಯಂಡ್ ಇನ್ನೊಂದೇನೆಂದರೆ ಖಾರ ಸ್ವಲ್ಪ ತಿನ್ಬೇಕಂತ ಜಾಸ್ತಿ ಅನ್ಸೋದು. ಉಪ್ಪು ಖಾರ ಎರಡನ್ನೂ ನನಗೆ ಸ್ವಲ್ಪ ಜಾಸ್ತಿ ತಿನ್ನಬೇಕು ಅಂತ ಅನಿಸ್ತಾ ಇತ್ತು. ಸೊ ಏನು ಮಾಡ್ತಿದ್ದೆ ಅಂದರೆ, ನಾನು ಆ್ಯಕ್ಚುಲಿ ಫ್ರೂಟ್ಸ್ ಜಾಸ್ತಿ ಇಂಟೇಕ್ ಮಾಡ್ತಾಯಿದ್ದೆ. ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ಸ್ ಎಲ್ಲ, ಅದಕ್ಕೆಲ್ಲ ಉಪ್ಪು ಖಾರ ಹಾಕೊಂಡು ತಿಂದಿದ್ದೀನಿ. ನನಗೆ ಯಾವಾಗ ಉಪ್ಪು ಖಾರ ತಿನ್ನಬೇಕು, ಖಾರ ತಿನ್ನಬೇಕು, ಜಾಸ್ತಿ ಸ್ಪೈಸ್ ಬೇಕು ಅಂತ ಅನ್ನಿಸ್ದಾಗೆಲ್ಲ ಸೌತೆಕಾಯಿಗೆ ಉಪ್ಪು ಖಾರ ಹಾಕ್ಕೊಂಡು, ಕ್ಯಾರೆಟ್ಗೆ ಉಪ್ಪು ಖಾರ ಹಾಕ್ಕೊಂಡಿದ್ದೀನಿ ಆ್ಯಂಡ್ ಆರೆಂಜ್ಗೆ ಉಪ್ಪು ಖಾರ ಹಾಕ್ಕೊಂಡು ತಿಂದಿದ್ದೀನಿ. ಜೊತೆಗೆ ಆ್ಯಪಲ್ಗೂ ಉಪ್ಪು ಖಾರ ಹಾಕೊಂಡು ತಿಂದಿದ್ದೀನಿ. ಲೈಕ್ ಈ ಥರ ನನಗೆ ತಿನ್ಬೇಕಂತ ಅನ್ನಿಸ್ದಾಗ ಅದಕ್ಕೆ ಮಾತ್ರನೇ ನಾನು ತಿಂತಾ ಇದ್ದಿದ್ದು. ಔಟ್ಸೈಡ್ ಫುಡ್ಸ್ ಎಲ್ಲ ನಾನು ಜಾಸ್ತಿ ತಿಂತಾ ಇರಲಿಲ್ಲ. ನಾನು ಮೊದಲಿಂದನೂ ಅಷ್ಟೊಂದೇನು ತಿಂತಾ ಇರಲಿಲ್ಲ. ಒನ್ಸ್ ಇನ್ ಅ ವೈಲ್ ಅಷ್ಟೇ, ಯಾವಾಗೋ ಒಂದ್ಸತಿ 15 ದಿನ 20 ದಿನ ಲೈಕ್ ಆ ಥರ ಅಷ್ಟೇ. ಸೊ ಅದು ಬಿಟ್ಟರೆ ಫುಡ್ಡಲ್ಲಿ ಅದೇ ಹೇಳ್ದಂಗೆ ಜಾಸ್ತಿ ಊಟ ಸೇರ್ತಾ ಇರಲಿಲ್ಲ. ಬಟ್ ನಾನೇನು ಮಾಡ್ತಿದ್ದೆ ಅಂದರೆ ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ಸ್ನ ಜಾಸ್ತಿ ತಿಂತಾ ಇದ್ದೆ. ಸೊ ಡಾಕ್ಟರು ಅದನ್ನೇ ಹೇಳಿದರು, ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ಸ್ನ ತಿನ್ನಿ ಅಂತ. ವೆಜಿಟೇಬಲ್ಸ್ನ ಸ್ವಲ್ಪ ಬಾಯ್ಲ್ ಮಾಡ್ಕೊಂಡು ತಿನ್ನಿ, ಡೈಜೆಷನ್ಗೆ ಇಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದರು. Because ಅದು ಸ್ವಲ್ಪ ಹಾರ್ಡ್ ಅಲ್ವಾ. ಸೊ ಬಟ್ ನನ್ನ ಬಾಡಿ ಯಾವ ಥರ ಸೆಟ್ ಆಗಿತ್ತು ಅಂತ ಅಂದರೆ ನನ್ನ ಬಾಡಿಗೆ ತೊಂದರೆ ಆಗಲಿಲ್ಲ. ನಾನು ಸ್ಟಿಲ್ ಇವತ್ತಿನವರೆಗೂ ವೆಜಿಟೇಬಲ್ಸ್ ತಿಂತೀನಿ, ಕಂಪ್ಲೀಟ್ ಕುಕ್ ಮಾಡಿರಲ್ಲ, ರಾ ವೆಜಿಟೇಬಲ್ಸ್ನೇ ನಾನು ತಿಂತೀನಿ. ನನಗೇನು ಅದು ಪ್ರಾಬ್ಲಮ್ ಆಗಿಲ್ಲ, ನನ್ನ ಡೈಜೆಷನ್ ಸಿಸ್ಟಮ್ ನಂದು ಚೆನ್ನಾಗೇ ಇತ್ತು, ಏನು ಪ್ರಾಬ್ಲಮ್ ಆಗಿಲ್ಲ. ಸೊ that's why ನಾನು ಹಾಗೆ ಇಂಟೇಕ್ ಮಾಡ್ತೀನಿ. If in case ಯಾರಿಗಾದ್ರೂ ವೆಜಿಟೇಬಲ್ಸು ಏನದು ರಾ ವೆಜಿಟೇಬಲ್ಸು ನಿಮಗೆ ಡೈಜೆಷನ್ ಪ್ರಾಬ್ಲಮ್ ಆಗ್ತಿದೆ ಅಂತ ಅಂದಾಗ ಒಂದು ಸ್ವಲ್ಪ ಬೇಯಿಸಿ ತಿಂದರೆ good for health. But vegetables compulsory and fruits ಅಷ್ಟೇ, ಫ್ರೂಟ್ಸ್ ನಾರ್ಮಲ್ ತಿಂತಾ ಇದ್ದೆ. ಇದನ್ನು ನಾನು ಫುಡ್ ರೊಟೀನಾಗಿ ನಾನು ಆ್ಯಡ್ ಮಾಡ್ಕೊಂಡಿದ್ದು. ಆ್ಯಂಡ್ ನೆಕ್ಸ್ಟ್ ಇನ್ನೊಂದು ಏನಪ್ಪ ಅಂತ ಅಂದರೆ, ನನಗೆ if in case morning ಗೊತ್ತು ಒಂದು ಸ್ವಲ್ಪ ವಾಮಿಟಿಂಗ್ ಥರ ಅನ್ನಿಸ್ತಾ ಇತ್ತು. ವಾಮಿಟ್ ಬರ್ತಾ ಇರಲಿಲ್ಲ, ಬಟ್ ವಾಮಿಟಿಂಗ್ ಥರ ಅನ್ನಿಸ್ತಾ ಇತ್ತು. ಅದು ನನಗೆ ಒಂದು 2-2.5 ಮಂತ್ ಆದಮೇಲೆ ನನಗೆ ಅದು ಜಾಸ್ತಿ ಆಗ್ತಾ ಬಂದಿದ್ದು. ಅಲ್ಲಿವರೆಗೂ ನನಗೆ ಯಾವುದೇ ರೀತಿ ವಾಮಿಟಿಂಗ್ ಇರಲಿಲ್ಲ, ಸುಸ್ತಿರಲಿಲ್ಲ, ಏನೂ ಇರಲಿಲ್ಲ. ಊಟ ಕಡಿಮೆ ಸೇರ್ತಿತ್ತು ಆ್ಯಂಡ್ ಲಿಮಿಟೆಡ್ ಆಗಿ ಇಂತಿಂಥ ಫುಡ್ ಮಾತ್ರ ಸೇರ್ತಿತ್ತು ಅನ್ನೋದು ಬಿಟ್ಟರೆ ಯಾವುದೇ ರೀತಿ ವಾಮಿಟಿಂಗು ಸುಸ್ತು ಥರ ಏನೂ ಇರಲಿಲ್ಲ. ಅದು ಒಂದು 2.5 ಮಂತ್ ಆದಮೇಲೆ ನನಗೆ ಸ್ವಲ್ಪ ಈ ಬೆಳಗ್ಗೆ ಹೊತ್ತು ಎದ್ದಿದ ತಕ್ಷಣ ಒಂದು ಸ್ವಲ್ಪ ವಾಮಿಟ್ ಬರೋ ಥರ ಆಗ್ತಿತ್ತು ಅಷ್ಟೆ. ಬಟ್ ವಾಮಿಟ್ ಬರ್ತಾ ಇರಲಿಲ್ಲ, ವಾಮಿಟ್ ಬರೋ ಥರ ಆಗ್ತಿತ್ತು. ಹಂಗಾದಾಗೆಲ್ಲ ಕಂಪ್ಲೀಟ್ ಡೇ ನನ್ನ ಫುಲ್ಲು ಸುಸ್ತಾಗ್ಬಿಡ್ತಿತ್ತು ನನಗೆ. ಸ್ಮೆಲ್ಲು ನನಗೆ ಸ್ವಲ್ಪ ಫ್ರೆಶ್ ಗಾಳಿ ಬೇಕು ಅಂತ ಅನ್ನಿಸ್ತಾ ಇತ್ತು. ಫ್ರೆಶ್ ಆಗಿ ಏನದು ಮಲಗಿ ಎದ್ದು ಬಂದ ತಕ್ಷಣ ನನ್ ಗಾಳಿಗೆ ಬರಬೇಕು ಅಥವಾ ಬಿಸಿಲಿಗೆ ಬರಬೇಕು ಅಂತ ಅನ್ನಿಸ್ತಾ ಇತ್ತು. ಅವಾಗ ಒಂಚೂರು ಕಂಟ್ರೋಲ್ ಆಗ್ತಿತ್ತು. ಸಮ್ಟೈಮ್ಸ್ ಹೆಂಗಾಗ್ತಿತ್ತು ಅಂದ್ರೆ, ಆ ವಾಕ್ಲಿಕ್ಕೆ ಬರೋದನ್ನ ನಾನು ಕಂಟ್ರೋಲ್ ಮಾಡಬೇಕು ಅಂತ ಅಂದ್ಬಿಟ್ಟೆ ತುಂಬಾ ಕಂಟ್ರೋಲ್ ಮಾಡ್ತಾ ಇದ್ದೆ. ಬಟ್ ಅವಾಗ ಏನಾಗ್ತಿತ್ತು, ಟಿಫನ್ ಎಲ್ಲ ಮಾಡಿದ್ಮೇಲೆ ವಾಮಿಟ್ ಆಗ್ಬಿಡ್ತಿತ್ತು. ತುಂಬಾ ಕಂಟ್ರೋಲ್ ಮಾಡಿ ನಾನು ಸಮಾಧಾನವಾಗಿ ಕುತ್ಕೊಂಡು ಟಿಫನ್ ಮಾಡಿದ್ರು ಅದು ಒಳಗಡೆನೆ ಹೋಗ್ತಾ ಇರ್ಲಿಲ್ಲ, ಇಮಿಡಿಯೇಟ್ ವಾಮಿಟ್ ಆಗ್ತಿತ್ತು. ಸೊ ಅದಕ್ಕೆ ಆ ಥರ ಬಂದಾಗ ನಾನು ಕಂಟ್ರೋಲ್ ಮಾಡೋದು ಸ್ಟಾಪ್ ಮಾಡಿಬಿಟ್ಟೆ, because ಊಟ ಮಾಡಾದ್ಮೇಲೆ ವಾಮಿಟ್ ಆಗ್ಬಿಟ್ರೆ ಇನ್ನೂ ಸುಸ್ತಾಗ್ಬಿಡುತ್ತೆ ಅಂದ್ಬಿಟ್ಟು. ಈ ಥರ ಇತ್ತು ನನಗೆ ಕಂಪ್ಲೀಟಾಗಿ. ಆದರೆ ನನ್ಗೆ ಅವತ್ತು ಅನ್ಸಿದ್ದು, ವಾಮಿಟ್ ಕಂಟಿನ್ಯೂಸ್ ಆಗಿ ಕೆಲವ್ರಿಗೆ ವಾಮಿಟ್ ಇರುತ್ತಲ್ಲ, ಅವ್ರಿಗೆಲ್ಲ ಇನ್ನೆಷ್ಟು ಕಷ್ಟ ಆಗ್ಬೇಡ. ಕೆಲವ್ರಿಗೆ ನೀರು ಕುಡಿದ್ರು ವಾಮಿಟ್ ಆಗತ್ತೆ, ಜ್ಯೂಸ್ ಕುಡಿದ್ರು ವಾಮಿಟ್ ಆಗುತ್ತೆ, ಏನ್ ತಿಂದ್ರೂ ವಾಮಿಟ್ ಆಗುತ್ತೆ. ಅವರೆಲ್ಲ ನಿಜ ತುಂಬಾ ಸಫರ್ ಪಡ್ತಾ ಇರ್ತಾರೆ ಆ್ಯಕ್ಚುಲಿ ಫಸ್ಟ್ trimester ಮಾತ್ರ. ಸೊ ನನಗೂ ಹಾಗೇನೆ ಆಗಿದ್ದು ಕೆಲವೊಂದು ಟೈಮಲ್ಲಿ. ಇನ್ನೊಂದು ಏನಪ್ಪಾ ಅಂತಂದ್ರೆ, ಮನೆಗೆ ಫಿಶ್ ತಂದಿದ್ರು. ಸೊ ಅವ್ರು ನಾನಂದೆ, ನಂದು ಅವಾಗೆಲ್ಲ ಊಟ ಆಗ್ಬಿಟ್ಟು ನನ್ನ ರೂಮಲ್ಲಿ ಹೋಗ್ಬಿಟ್ಟು ಲಾಕ್ ಮಾಡ್ಕೊಂಬಿಟ್ಟೆ, ನೀವು ಮಾಡ್ಕೊಂಬಿಡಿ ಅಂತ ಅಂದ್ಬಿಟ್ಟು. ಒಂದ್ ಸ್ವಲ್ಪ ಫಿಶ್ ಮಾಡ್ತಿದಾರೆ ಅಲ್ಲಿ, ಒಂದ್ ಸ್ವಲ್ಪ ಅದು ಗೊತ್ತಲ್ಲ ಫಿಶ್ ಎಷ್ಟು ಸ್ಮೆಲ್ ಅಂತ. ಆ್ಯಕ್ಚುಲಿ ಯೂಶಲಿ ನಾನು ಫಿಶ್ ತಿನ್ನಲ್ಲ, ಫಿಶ್ಶು ಮಟನ್ ಏನು ತಿನ್ನಲ್ಲ, ನಾನು ಚಿಕನ್ ಒಂದು ತಿಂತೀನಿ ಅಷ್ಟೇ. ಆ ಸ್ಮೆಲ್ಲು ಒಂಚೂರು ಬಂತು ಅಷ್ಟೇ ರೂಮ್ಗೆ, ನಾನು ಅವಾಗಿನ ಊಟ ಮಾಡಿದ್ಕು ಅದಕ್ಕೂ ಫುಲ್ ವಾಮಿಟ್ ಆಗೋಯ್ತು. ಅವಾಗ ಸಿಕ್ಕಾಪಟ್ಟೆ ಸುಸ್ತಾಗೋಯ್ತು ನನಗೆ. ಒಂಚೂರು ಆ ಥರ ಆಗದೆ ಇರುವಂಥ ಸ್ಮೆಲ್ ಏನಾದರೂ ಬಂತು ಅಂತಂದ್ರೆ ನಂಗೆ ತಡ್ಕೊಳಕ್ ಆಗ್ತಾ ಇರ್ಲಿಲ್ಲ. ಸೊ ಆ ಥರ ಆಗ್ತಿತ್ತು. ಆ್ಯಂಡ್ ಇನ್ನೊಂದೇನಂದ್ರೆ, ನನಗೆ ನಾನ್ ವೆಜ್ ಸೇರ್ತಾ ಇರ್ಲಿಲ್ಲ. ಆಲ್ಮೋಸ್ಟ್ ನನ್ಗೆ ಪ್ರೆಗ್ನೆಂಟ್ ಕನ್ಫರ್ಮ್ ಆಗಿ ಒಂದು 2 ವೀಕ್ಸ್ ಆದ್ಮೇಲಿಂದ ನನಗೆ ನಾನ್ ವೆಜ್ ಕಂಪ್ಲೀಟಾಗಿ ಸ್ಟಾಪ್ ಆಗೋಯ್ತು. ಈವನ್ ಮೊಟ್ಟೆನೂ ಸಹ ನನಗೆ ಸೇರ್ತಾ ಇಲ್ಲ. ಸ್ಟಿಲ್ ಇವಾಗಲೂ ನನಗೆ ಮೊಟ್ಟೆನೂ ಸಹ ನನಗೆ ತಿನ್ನೋಕ್ಕಾಗ್ತಾ ಇಲ್ಲ, ಲೈಕ್ ಸೇರ್ತಾ ಇಲ್ಲ ಅದು. ಚಿಕನು ಅಷ್ಟೇ, ಚಿಕನ್ ಒಂದೇ ತಿನ್ನೋದು ನಾನು, ಬಟ್ ಚಿಕನೂ ನನಗೆ ಸೇರ್ತಾ ಇಲ್ಲ. ನನಗೆ ಅದು ತಿನ್ಬೇಕಂತಾನೆ ಅನಿಸ್ತಾ ಇಲ್ಲ ಹೇಳ್ಬೇಕಂದ್ರೆ. ಅವಾಗಿಂದನೂ ಚಿಕನು ಕಂಪ್ಲೀಟಾಗಿ ಸ್ಟಾಪ್ ಆಗಿಬಿಟ್ಟಿದೆ. ಕಬಾಬ್ ಏನಾದರೂ ಆದರೆ ಒಂದು 2 ಪೀಸ್ ತಿನ್ಬೋದಷ್ಟೇ, ಜಾಸ್ತಿ ತಿನ್ನೋಕ್ಕಾಗಲ್ಲ. ನಾರ್ಮಲ್ ಸಾಂಬಾರ್ ಫ್ರೈ ಏನೇ ಇದ್ರೂ ಚಿಕನ್ ಕಂಪ್ಲೀಟಾಗಿ ಸ್ಟಾಪ್ ಆಗಿಬಿಟ್ಟಿದೆ, ಅದನ್ನು ತಿನ್ನೋಕ್ಕೆ ಆಗ್ತಾ ಇಲ್ಲ ನನಗೆ. ಇಷ್ಟು ನಂದು ಫುಡ್ ಡೀಟೇಲ್ಸ್, ನನಗೆ ಯಾವ ಥರ ಫುಡ್ ಸೇರ್ತಾ ಇಲ್ಲ ಅನ್ನೋದು. ನಾನು ಸೇರ್ತಾ ಇಲ್ಲ ಅಂದ ತಕ್ಷಣ ಇವಾಗ ಫಾರ್ ಎಕ್ಸಾಂಪಲ್ ಎಲ್ಲ ಹೇಳ್ತಾರೆ ಚಿಕನ್ ತಿನ್ನಬೇಕು, ಮಟನ್ ತಿನ್ನಬೇಕು, ಫಿಶ್ ತಿನ್ನಬೇಕು, ಆಮೇಲೆ ಕಾಲು ಸೂಪ್ ಕುಡಿಬೇಕು, ತಲೆ ಮಾಂಸ ಎಲ್ಲ ತಿನ್ನಬೇಕು ಅಂತ ಎಲ್ಲ. ಬಟ್ ನನ್ನ ಮುಂಚೆಯಿಂದನೂ ನಾನು ಇದು ಯಾವುದೂ ತಿಂದಿಲ್ಲ ಚಿಕನ್ ಒಂದು ಬಿಟ್ಟರೆ. ಸೊ ನನ್ಗೆ ಇವಾಗಲೂ ಅದನ್ನು ತಿನ್ನೋಕ್ಕಾಗ್ತಾ ಇಲ್ಲ, ತಿನ್ನೋ ಅಂಥ ಚಿಕನು ನನಗೆ ತಿನ್ನೋಕ್ಕಾಗ್ತಾ ಇಲ್ಲ. ಅದಕ್ಕೆಲ್ಲ ನಾನು ಆಲ್ಟರ್ನೇಟಿವ್ಸ್ ಅಂದ್ಕೊಂಡಿದ್ದೆ. ಲೈಕ್ ಏನಪ್ಪಾ ಅಂತಂದರೆ, ಫಾರ್ ಎಕ್ಸಾಂಪಲ್ ಚಿಕನ್ ತಿನ್ನಬೇಕು, ಮಟನ್ ತಿನ್ನಬೇಕು, ಫಿಶ್ ತಿನ್ನಬೇಕು. ಎಸ್, ಇದರಲ್ಲೆಲ್ಲ ಇರೋವಂಥ ಕೆಲವೊಂದು ಪ್ರೋಟೀನ್ಗೋಸ್ಕರ ನಾವು ತಿನ್ನಬೇಕು ಅನ್ನೋದು ಜನರ ಮಾತು. ಆದರೆ ಸೇಮ್ ಕ್ವಾಲಿಟಿ ಆಫ್ ಫುಡ್ ಏನು ವೆಜ್ಜಲ್ಲಿ ಸಿಗುತ್ತೆ ಅದನ್ನು ಇಂಟೇಕ್ ಮಾಡಿದ್ರೆ ಬ್ಯಾಲೆನ್ಸ್ಡ್ ಆಗುತ್ತೆ. ಲೈಕ್ ಎಕ್ಸಾಂಪಲ್ ಹೇಳಬೇಕಂದ್ರೆ ಚಿಕನ್ನ ನಾವೇನು, ಸಾರಿ, ಮಟನ್ ನಾವೇನು ತಿಂತೀವಿ, ಅವ್ರ ಚಿಕನ್ ಏನು ತಿಂತೀವಿ, ಅದರಲ್ಲಿ ಏನು ನಮಗೆ ಸಿಗುತ್ತೆ, ವೈಟಮಿನ್ಸ್ ಆರ್ ಸಮಥಿಂಗ್ ಕಂಟೆಂಟ್ ಏನು ಸಿಗುತ್ತೆ, ಸೇಮ್ ನಾವು ಹೆಸ್ರು ಕಾಳನ್ನ ನಾವು ತಿಂದರೆ ಸೇಮ್ ಕಂಟೆಂಟ್ ಸಿಗುತ್ತೆ. ಸೊ ಈ ಥರ ಆಲ್ಟರ್ನೇಟಿವ್ಸ್, ವೆಜ್ಜಲ್ಲಿ ಆಲ್ಟರ್ನೇಟಿವ್ಸು. ಈಗ ನಾನು ಆ್ಯಕ್ಚುಲಿ ಹಾಲು ಕುಡಿಯಲ್ಲ. ಡಾಕ್ಟರು ಸಹ ಹೇಳಿದ್ರು ದಟ್ ಒಂದು 5 ಮಂತ್ಸ್ ಆದಮೇಲೆ ಹಾಲು ಕೊಡ್ತೀವಿ, ಹೇಳ್ತೀವಿ ನಾವು ಕುಡಿಯೋದಕ್ಕೆ, ಈಗ ಬೇಡ, ಸ್ವಲ್ಪ ವಾಮಿಟ್ ಸೆನ್ಸೇಷನ್ ಎಲ್ಲ ಜಾಸ್ತಿ ಇರುತ್ತೆ, ಸೊ ಅದಕ್ಕೆ ಬೇಡ ಅಂತ ಹೇಳಿದ್ರು. ಸೊ ಹಾಲೆಲ್ಲ ಕುಡಿಯೋದಿಲ್ಲ. ಸೊ ಹಾಲಲ್ಲಿ ಮೇಯ್ನ್ ಏನಂದರೆ ಕ್ಯಾಲ್ಶಿಯಂ ಅಂಶ ಇರುತ್ತೆ, ಸೊ that's why ಹಾಲು ಕುಡಿಬೇಕು ಅಂತ ಹೇಳೋದು. ನಾನು ಮೊದಲಿಂದನೂ ನಾನು ಹಾಲು ಕುಡ್ದ ಅಭ್ಯಾಸನೇ ಇಲ್ಲ. ಸೊ ಆಲ್ಟರ್ನೇಟಿವ್ ಅಂತ ಅಂದರೆ ಇವಾಗ ಪನ್ನೀರ್ ಆಗಿರ್ಬೋದು, ಪಾಲಕ್ ಆಗಿರ್ಬೋದು. ಸೊ ಇವನ್ನೆಲ್ಲ ನಾವು ತಿಂದಾಗ ಸೇಮ್ ಕೈಂಡ್ ಆಫ್ ಕ್ಯಾಲ್ಶಿಯಂ ನಮ್ಮ ಬಾಡಿಗೆ ಬರುತ್ತೆ. ಈ ಥರ ವೆಜ್ಜಲ್ಲಿ ಆಲ್ಟರ್ನೇಟಿವ್ ಮಾಡ್ಕೋತಾ ಹೋದೆ ನಾನು, ಏನು ತಿನ್ಬೋದು ವೆಜ್ಜಲ್ಲಿ, ಏನೇನೆಲ್ಲ ತಿನ್ಬೋದು ಅಂತ. ಆಮೇಲೆ ಪಲ್ಯಗಳು ನನಗೆ ತುಂಬ ಚೆನ್ನಾಗಿ ಸೇರ್ತಾ ಇದ್ವು. ಎಕ್ಸ್ಪೆಷಲಿ ಅದು ಚನಾ ದಾಲ್ ಬರುತ್ತಾ, ಕಡಲೆಕಾಳು, ದಪ್ಪ ಕಡಲೆಕಾಳು, ಅದ್ರದ್ದು ಪಲ್ಯ ನಾನು ಜಾಸ್ತಿ ತಿಂತಾ ಇದ್ದೆ. ಹೆಸ್ರು ಕಾಳು ಪಲ್ಯ ಮಾಡ್ಕೊಂಡು ತಿಂತಾ ಇದ್ದೆ ಆ್ಯಂಡ್ ಸೌತೆಕಾಯಿ ಎಲ್ಲ ತಿಂತಾ ಇದ್ದೆ. ಇವೆಲ್ಲ good amount of protein or something ನಮ್ಗೆ ಏನು ಸಿಗುತ್ತೆ ನಮಗೆ ಬಾಡಿಗೆ ಅದು ಸಿಗ್ತಾ ಇತ್ತು. ಆಮೇಲೆ ಇನ್ನೂ ಒಂದು ತಲೆಯಲ್ಲಿ ಏನಪ್ಪ ಇತ್ತು ಅಂತಂದರೆ, ವಿಟಮಿನ್ ಸಿ ರಿಚ್ ಇರುವಂಥ ಫುಡ್ಸ್ ಎಲ್ಲ ಜಾಸ್ತಿ ಇಂಟೇಕ್ ಮಾಡಿದ್ರೆ it is good for health ಅನ್ನೋ ಥರ ಇತ್ತು. ಸೊ ಅದ್ರ ಕಂಟೆಂಟ್ ಏನೇನಿರುತ್ತೆ, ಲೈಕ್ ಆರೆಂಜ್ ಆಗಿರ್ಬೋದು, ಕ್ಯಾರೆಟ್ ಆಗಿರ್ಬೋದು, ಆಮೇಲೆ ಕಿವಿ ಫ್ರೂಟ್ ಆಗಿರ್ಬೋದು, ಪಾಲಕಲ್ಲೂ ತುಂಬ ಒಳ್ಳೆ ಅಂಶ ಇದೆ, ತುಂಬ ಒಳ್ಳೆಯದು ಆ್ಯಕ್ಚುಲಿ ಪಾಲಕ್ನ ನೀವು ಇಂಟೇಕ್ ಮಾಡಿದ್ರೆ. ಸೊ ಈ ಥರ ಏನೇನು ಬರುತ್ತೆ ಇದನ್ನೆಲ್ಲನೂ ನಾವು ಇಂಟೇಕ್ ಮಾಡಿದ್ರೆ ಮಗು ಬೆಳವಣಿಗೆಗಾಗಿರ್ಬೋದು, ನಮ್ಮ ಬಾಡಿ ಇಂಟೇಕ್ ಆಗಿರ್ಬೋದು, ತುಂಬ ಗುಡ್ ಹೆಲ್ದಿ ಆಗಿರುತ್ತೆ. ನಮ್ಮದು Food routine ಕಂಪ್ಲೀಟಾಗಿ ಹೆಲ್ದಿ ಆಗಿರುತ್ತೆ, ಯಾವುದೇ ರೀತಿ ಹೆಲ್ತಲ್ಲಿ ವೇರಿ ಆಗಲ್ಲ. ಆ್ಯಕ್ಚುಲಿ ಪ್ರೆಗ್ನೆನ್ಸಿಯಲ್ಲಿ ನಾವು ಏನು ಊಟ ಮಾಡ್ತೀವಿ ಆ 9 ಮಂತ್ಸು, ಮುಂಚೆ ಎಲ್ಲ ಹೆಂಗೆ ಅದೊಂಥರ ಮಿತ್ ಆಗ್ಬಿಟ್ಟಿದೆ, ಎಲ್ಲ ತಿನ್ನಬೇಕು, ನೀನು ಇವಾಗ ಇಬ್ಬರಿದ್ದೀರಾ, 2 ಚಪಾತಿ ತಿನ್ನೋರು 4 ಚಪಾತಿ ತಿನ್ನಬೇಕು, ಆಮೇಲೆ ಒಂದ್ ಮುದ್ದೆ ತಿನ್ನೋರು 2 ಮುದ್ದೆ ತಿನ್ನಬೇಕು, ಈ ಥರ ಎಲ್ಲ ಮಿತ್ಗಳಿದೆ. ಜಾಸ್ತಿ ಊಟ ಮಾಡ್ಬೇಕು, ಜಾಸ್ತಿ ಊಟ ಮಾಡಬೇಕು, ಅದಲ್ಲ. ಆ್ಯಕ್ಚುಲಿ ಒಂದು ಸರ್ಟೈನ್ ಅಮೌಂಟ್ ಆಫ್ ಪ್ರೋಟೀನ್ ಅಷ್ಟೇ ನಮಗೆ ಎಕ್ಸ್ಟ್ರಾ ಬೇಕಾಗಿರುತ್ತೆ. I think 70 to 150 gram ಅಷ್ಟು ಪ್ರೋಟೀನ್ ಅಷ್ಟೇ ನಮಗೆ ಎಕ್ಸ್ಟ್ರಾ ಬೇಕಾಗಿರುತ್ತೆ, ಅಷ್ಟೇ ಬಿಟ್ಟರೆ ಅದಕ್ಕಿಂತ ಜಾಸ್ತಿ ಬೇಕಾಗಲ್ಲ ನಮಗೆ. ಇವಾಗ ಕ್ರೇವಿಂಗ್ಸ್ ಅನ್ನೋ ಹೆಸರಲ್ಲಿ ನಾವು ಅತಿ ಹೆಚ್ಚು ಶುಗರ್ ತಿನ್ನೋದು ಅಥವಾ ಸ್ವೀಟ್ಸ್ ತಿನ್ನೋದು ಅಥವಾ ಖಾರ ತಿನ್ನೋದು, ಮಸಾಲೆ ತಿನ್ನೋದು, ಇದೆಲ್ಲ ಮಾಡ್ದಾಗ್ಲೇನೆ ಶುಗರ್ ಆಗಿರ್ಬೋದು, ಆಮೇಲೆ BP ಆಗಿರ್ಬೋದು, ಆಮೇಲೆ ಪೈಲ್ಸ್ ಆಗಿರ್ಬೋದು, ಲೈಕ್ ಈ ಥರ ಬೇರೆ ಬೇರೆ ಪ್ರಾಬ್ಲಮ್ಸ್ಗೆ ಅದು ಕಾಸಸ್ ಆಗುತ್ತೆ ನಾವು ಓವರ್ ಈಟ್ ಮಾಡಿದಾಗ. ಮತ್ತೆ ನಾವು ಅನ್ನೆಸೆಸರಿ ಲಿಮಿಟ್ಗಿನ್ನ ಜಾಸ್ತಿ ತಿಂದಾಗ. ಇವಾಗ ಸ್ವೀಟ್ಸ್ ತಿನ್ಬೇಕನ್ಸುತ್ತೆ, ಓಕೆ, ಸ್ವೀಟ್ಸೇ ತಿನ್ಬೇಕಾಗತ್ತೆ ಅಂತ ಅಂದ್ಬಿಟ್ಟು ದಿನ ಪೂರ್ತಿ ಆ್ಯಂಡ್ ವಾರ ಪೂರ್ತಿ ನಾವು ಸ್ವೀಟ್ಸೇ ತಿಂತಾ ಇದ್ರೆ ಬಾಡಿಯಲ್ಲಿ ಹೆಲ್ತ್ ಏನಾಗ್ಬೇಡ ಅಲ್ವಾ? ಸೊ ನಮ್ಮದು Food routine pregnancy journey ಯಲ್ಲಿ ಯಾವ ಥರ ಇರ್ಬೇಕಂದ್ರೆ, ಬಿಫೋರ್ ಪ್ರೆಗ್ನೆನ್ಸಿನೂ ಅಷ್ಟೇ, ನಾವು ಆಲ್ಮೋಸ್ಟ್ ಇವಾಗೆಲ್ಲ ಹೆಲ್ದಿ ಫುಡ್ಸ್ನ ನಾವು ಮೇಂಟೈನ್ ಮಾಡಬೇಕಾಗುತ್ತೆ ಅಂತ ಬಂದಾಗ, ಆಫ್ಟರ್ ಪ್ರೆಗ್ನೆನ್ಸಿನೂ ಅಷ್ಟೇ ಹೆಲ್ದಿ ಮೇಂಟೈನ್ ಮಾಡಬೇಕು, ನಾವು ಹೆಲ್ದಿ ಫುಡ್ ರೊಟೀನ್ನ ಮೇಂಟೈನ್ ಮಾಡಬೇಕು. ಸೊ ಅವಾಗೆಲ್ಲ ಈ ಥರ ಪ್ರಾಬ್ಲಮ್ಸ್ ಏನಿದೆ ಕಂಪ್ಲೀಟ್ ಇದೆಲ್ಲ ನ್ಯಾಚುರಲ್ ಆಗಿ ಬರುವಂಥದ್ದು ಅಂತ ಅನ್ಕೊಂಡಿದ್ದಾರೆ ತುಂಬ ಜನ. ಲೈಕ್ ಶುಗರ್ ನ್ಯಾಚುರಲ್ ಆಗಿ ಬರುತ್ತೆ, BP natural ಆಗಿ ಬರುತ್ತೆ, ವಾಪಸ್ ಹೋಗ್ಬಿಡುತ್ತೆ. ಕಮ್ಮಿ ಕ್ವಾಂಟಿಟಿಲಿ ಲೈಕ್ ಸ್ಟೇಜಸ್ ಇರುತ್ತೆ ಅಲ್ಲ, ಅದ್ರಲ್ಲೂ ಒಂದು ಲಿಮಿಟೆಡ್ ಆಗಿ ಬಂತು ಅಂದ್ರೆ ಅಫ್ಕೋರ್ಸ್ ಅದು ಆಫ್ಟರ್ ಡೆಲಿವರಿ ರಿಕವರ್ ಆಗುತ್ತೆ ಅಂತ ಹೇಳ್ಬೋದು. ಆದ್ರೆ ಎಕ್ಸ್ಟ್ರೀಮ್ ಲೆವೆಲ್ಗೆ ಬಂದಾಗ ನಮಗೂ ಪ್ರಾಬ್ಲಮ್ಮು, ಮಗುಗೂ ಪ್ರಾಬ್ಲಮ್ಮು, ಆಫ್ಟರ್ ಡೆಲಿವರಿನೂ ಅದು ಕಂಟಿನ್ಯೂ ಆಗುತ್ತೆ. ಸೊ ಈ ಥರ ಎಲ್ಲ ಪ್ರಾಬ್ಲಮ್ ಆಗುತ್ತೆ. ಸೊ ನಾವೇನ್ ಮಾಡಬೇಕು, ಪ್ರೆಗ್ನೆಂಟ್ ಆಗಿದ್ದೀವಿ ಅಂತ ಅಂದಾಗ ಅಂದಮೇಲೆ ಕಂಪ್ಲೀಟ್ ಆಗಿ ನಮ್ಮ ಫುಡ್ ರೊಟೀನ್ನ, ಅಫ್ಕೋರ್ಸ್ ಇವಾಗ ಊಟ ಮಾಡೋಕ್ಕಾಗಲ್ವ, ಬೇಡ, ಫ್ರೂಟ್ಸ್ ತಿನ್ನೋದು, ವೆಜಿಟೇಬಲ್ಸ್ ತಿನ್ನೋದು. ನನ್ಗೆ ಊಟ ಮಾಡೋಕ್ಕಾಗ್ತಾ ಇಲ್ಲ ಅಂತ ಅಂದ್ಬಿಟ್ಟು ಆಚೆಗಡೆ ಫುಡ್ಸ್ ತಿನ್ನೋದು ಜಾಸ್ತಿ, ಮತ್ತೆ ಏನದು ಜಂಕ್ ಫುಡ್ಸ್ ತಿನ್ನೋದು, ಆಮೇಲೆ ಏನೋ ಆನ್ಲೈನಲ್ಲಿ ಆರ್ಡರ್ ಮಾಡ್ಕೊಳ್ಳೋದು ತಿನ್ನೋದು, ಆಮೇಲೆ ಈ Pepsi, Coca Cola, like soft drinks ಏನೇನು ಬರುತ್ತೆ ಅದನ್ನೆಲ್ಲ ಇಂಟೇಕ್ ಮಾಡೋದು. ಸೊ ಇದೆಲ್ಲನೂ ನಮ್ಮ ಇನ್ನರ್ ಹೆಲ್ತ್ನ ಕಂಪ್ಲೀಟಾಗಿ ಹಾಳು ಮಾಡಿಬಿಡುತ್ತೆ. ನಮಗೆ ಅದೊಂಥರ ಅಡಿಕ್ಷನ್ ಆಗಿಬಿಡುತ್ತೆ. ಆಮೇಲೆ ನಮಗೆ ಮನೆ ಫುಡ್ಡೇ ಹಿಡ್ಸಲ್ಲ, ಬರೀ ಆಚೆನೇ ತಿನ್ನಬೇಕು ಅಂತಂದರೆ ಥ್ರೂ ಔಟ್ the pregnancy ನಮ್ಮ ಬಾಡಿಯಲ್ಲಿ ಎಷ್ಟೆಷ್ಟೆಲ್ಲ ಚೇಂಜಸ್ ಇರುತ್ತೆ, ಇನ್ನೂ ಎಕ್ಸ್ಟ್ರಾ ಅದು ಹೆಲ್ತ್ ವೈಸಲ್ಲಿ ಹಾಳಾಗ್ಬಿಡುತ್ತೆ, ಕಂಪ್ಲೀಟಾಗಿ ಹಾಳಾಗುತ್ತೆ. ಸೊ that's why ನನ್ನ ಒಂದು ನಾನು ತಿಳ್ಕೊಂಡಿರೋ ಪ್ರಕಾರ fruits, vegetables and home food ನಿಮಗೇನು ಸೇರುತ್ತೋ, ಎಲ್ಲ ತುಂಬ ಸಜೆಷನ್ಸ್ ಕೊಡ್ತಾರೆ, ಅದು ತಿನ್ನು, ಇದು ತಿನ್ನು, ಹಂಗಿರು ಹಿಂಗಿರು ಚೆನ್ನಾಗಿರತ್ತೆ ಅಂತ ಎಲ್ಲ. ಬಟ್ ನಿಮ್ಮ ಬಾಡಿಯಾಗ ಏನು ಸೇರುತ್ತೆ ಅದನ್ನ ಮಾತ್ರ ತಿನ್ನಿ. ಅದನ್ನ ಬಿಟ್ಟು ನೀವು ಎಕ್ಸ್ಟ್ರಾ ಅಯ್ಯೋ ನಾನು ತಿನ್ಬೇಕಲ್ಲ ಅಂತ ಸುಮ್ಮನೆ ಬಾಡಿಗೆ ಹಾಕಕ್ ಹೋಗ್ಬೇಡಿ. ಅದು ಬಾಡಿ ಒಳಗೂ ಇರಲ್ಲ, ವಾಮಿಟ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಓವರ್ ಈಟ್ ಮಾಡಿದಾಗ. ಸೊ that's why ಉಪ್ಪು ಖಾರ ಎಲ್ಲ ಲಿಮಿಟಲ್ಲೇ ಇರಲಿ, ಶುಗರ್ ಆದಷ್ಟು ಕಮ್ಮಿ ಮಾಡಿ, ಶುಗರ್ನ ಬಿಟ್ಬಿಟ್ರೆ ಒಳ್ಳೇದು. ಯಾಕೆಂದರೆ ನಾವು ಫ್ರೂಟ್ಸ್ ಎಲ್ಲ ತಿಂತಾ ಇರ್ತೀವಿ ಅಂತಂದ್ರೆ ಅದರಲ್ಲೇ ಶುಗರ್ ಕಂಟೆಂಟ್ಸ್ ತುಂಬ ಇರುತ್ತೆ. ಶುಗರ್ ನಾವು ತುಂಬ ಇಂಟೇಕ್ ಮಾಡ್ತಾ ಇರ್ತೀವಿ ಆಲ್ರೆಡಿ, ಅದು ಬಂದು ನ್ಯಾಚುರಲ್ ಶುಗರು. ನಾವಿವಾಗ ನಾರ್ಮಲ್ ಕಾಫಿ ಟೀ, ನನಗೆ ಕಾಫಿ ಕುಡಿಬೇಕು ಟೀ ಕುಡಿಬೇಕು ಅಂದ್ಬಿಟ್ಟು ನಾವು ಜಾಸ್ತಿ ಕಾಫಿ ಟೀ ಅದಕ್ಕೆಲ್ಲ ಶುಗರ್ ಮಿಕ್ಸ್ ಮಾಡ್ತೀವಿ, ಜ್ಯೂಸ್ಗೆಲ್ಲ ಮಿಕ್ಸ್ ಮಾಡ್ತೀವಿ. ಸೊ ಅದನ್ನೆಲ್ಲ ಇಂಟೇಕ್ ಮಾಡಿದಾಗ ಶುಗರ್ ಲೆವೆಲ್ ಜಾಸ್ತಿ ಆಗ್ಬಿಡುತ್ತೆ. ಹೇಳ್ಬೇಕಂತಂದ್ರೆ ನಾನು ಥ್ರೂ ಔಟ್ the pregnancy ನಾನು ಜ್ಯೂಸೇ ಕುಡ್ದಿಲ್ಲ. ನಾನು ಎಲ್ಲನೂ ಹಣ್ಣು ಏನಿರುತ್ತೆ ಹಣ್ಣನ್ನ ಹಂಗೇನೆ ಪೀಸ್ ಮಾಡ್ಕೊಂಡು ತಿನ್ನೋಕ್ಕೆ ನಾನು ಸಜೆಸ್ಟ್ ಮಾಡೋದು. ಆ್ಯಕ್ಚುಲಿ ಆ ರಾ ಹಣ್ಣನ್ನ ನಾವು ತಿಂದರೆ ತುಂಬ ಒಳ್ಳೆಯದು. ಅದನ್ನ ಅಗ್ದು ನೀಟಾಗಿ, ಸೊ ಅದನ್ನು ತಿನ್ನೋದ್ರಿಂದ ನಮ್ಮ ಬಾಡಿಗೆ ತುಂಬ ಬೆನಿಫಿಟ್ಸ್ ಇದೆ. ಆ್ಯಂಡ್ ವೆಜಿಟೇಬಲ್ಸ್ನೂ ಅಷ್ಟೇ, ವೆಜಿಟೇಬಲ್ಸ್ ನೀವು ತಿಂತೀರಾ ಅಂದರೆ ಒಂದು ಸ್ವಲ್ಪ ಬಾಯ್ಲ್ ಮಾಡಿಕೊಂಡು ತಿನ್ನಿ. ಇಲ್ಲ ನನಗೆ ರಾ ವೆಜಿಟೇಬಲ್ಸೇ ತುಂಬ ಚೆನ್ನಾಗಿ ಡೈಜೆಸ್ಟ್ ಆಗುತ್ತೆ ಅಂತಂದರೆ ನೀವು ರಾ ವೆಜಿಟೇಬಲ್ಸ್ನೇ ತಿನ್ಬೋದು. ಲೈಕ್ ಈ ಥರ ಫುಡ್ ಇಟ್ಕೊಂಡ್ರೆ ನಿಮಗೆ ಥ್ರೂ ಔಟ್ the pregnancy ತುಂಬ ಚೆನ್ನಾಗಿರುತ್ತೆ ಆ್ಯಂಡ್ ಆಫ್ಟರ್ ಪ್ರೆಗ್ನೆನ್ಸಿನೂ ತುಂಬ ಚೆನ್ನಾಗಿರುತ್ತೆ. ನನ್ನ Food routine ಬಗ್ಗೆ. ಆ್ಯಂಡ್ then ಇನ್ನೊಂದು ಏನಂತ ಅಂದರೆ, ಕಂಪ್ಲೀಟಾಗಿ ಒಂದು 2.5 ಮಂತ್ ಆದಮೇಲೆ ನನ್ನ ಬಾಡಿಯಲ್ಲಿ ಯಾವ ಥರ ಚೇಂಜಸ್ ಆಯಿತು ಅಂತ ಅಂದರೆ, ಊಟ ಮಾಡಿದ ತಕ್ಷಣ ನನಗೆ ಸಿಕ್ಕಾಪಟ್ಟೆ ಸುಸ್ತಾಗ್ತಾ ಇತ್ತು. ಎಷ್ಟು ಅಂತ ಅಂದರೆ ಎಕ್ಸ್ಟ್ರೀಮ್ ಲೆವೆಲು. ಆ ಊಟ ಡೈಜೆಸ್ಟ್ ಆಗೋವರೆಗೂ ನನಗೆ ಸಿಕ್ಕಾಪಟ್ಟೆ ಸುಸ್ತಾಗ್ತದೆ. ನನಗೆ ಸುಮ್ಮನೆ ಮಲ್ಕೊಂಬಿಡೋಣ ಅನ್ನೋಷ್ಟು, ನನಗೆ ಎದ್ದೋಳಕ್ಕೆ ಆಗ್ತಾ ಇಲ್ಲ, ಕೈ ಕಾಲೆಲ್ಲ ಬರ್ತಾನೆ ಇಲ್ಲ ಅನ್ನೋ ಥರ ನನಗೆ ಸುಸ್ತಾಗಕ್ಕೆ ಶುರು ಆಯಿತು. ಅದೊಂದು 2 to 3 weeks ನನ್ಗೆ ಹಾಗೆ ಇತ್ತು. ಊಟ ಮಾಡಿದ್ರೆ ಸುಸ್ತಾಗ್ಬಿಡ್ತಿತ್ತು. ಊಟ ಮಾಡಿ ಒಂದು 2 ಅವರ್ ಆದಮೇಲೆ, ಒಂದು 2 ಅವರ್ 3 ಅವರ್ ಅದೊಂದು ಸ್ವಲ್ಪ ಡೈಜೆಷನ್ ಎಲ್ಲ ಆದಮೇಲೆ ಲೈಟಾಗಿ ಒಂದು ಸ್ವಲ್ಪ ಕಮ್ಮಿ ಆಗ್ತಿತ್ತು ಸುಸ್ತು. ಮತ್ತೆ ಊಟ ಮಾಡಿದ್ಮೇಲೆ ಮತ್ತೆ ಸುಸ್ತಾಗ್ತಿತ್ತು. ಲೈಕ್ ಕಂಪ್ಲೀಟಾಗಿ ಇದೇ ಥರ ಆಗೋಯ್ತು ನನಗೆ. ಅದೊಂದು ಸ್ವಲ್ಪ ಹಿಂಸೆ ಆಗೋಯ್ತು. ಲೈಕ್ ಊಟ ಮಾಡಿದ ತಕ್ಷಣ ಸುಸ್ತಾಗ್ತಾ ಇದ್ದಿದ್ದು. ಈ ಸುಸ್ತಾಗೋದು, ಅರ್ಲಿ ಮಾರ್ನಿಂಗ್ ಎದ್ದಾಗ ಒಂಥರ ವಾಮಿಟ್ ಬರೋ ಥರ ಆಗೋದು. ಸೊ ಇದೆಲ್ಲ ನನಗೆ ಸಿಂಪ್ಟಮ್ಸ್ ಇತ್ತು. ಬಿಟ್ಟರೆ ವಾಮಿಟಿಂಗ್ ಎಲ್ಲ ನನಗಿರ್ಲಿಲ್ಲ. ವಾಮಿಟಿಂಗ್ ಆಗೋದು, ಲೈಕ್ ಆ ಥರ ಬೇರೆ ಬೇರೆ ಥರ ಜನರಲ್ ಆಗಿ ಏನು ಹೇಳ್ತಾರೆ ಸಿಂಪ್ಟಮ್ಸು ಅದೆಲ್ಲ ಇರಲಿಲ್ಲ ನನ್ಗೆ. ಈ ಥರ ಆಗ್ತಾ ಇತ್ತು. ಇವಾಗ ಒಂದು ಸ್ವಲ್ಪ ದಿನಗಳಿಂದ ನನಗೆ ಕಮ್ಮಿ ಆಗಿದೆ. ಸೊ ಇಷ್ಟು ಬಂದು ನನ್ನ symptoms after pregnancy and before pregnancy. ನನ್ನ ಸಿಂಪ್ಟಮ್ಸ್ ಏನಿತ್ತು, ನಾನು ಫುಡ್ಡಲ್ಲಿ ಏನೇನೆಲ್ಲ ಫಾಲೋ ಮಾಡ್ತಿದ್ದೀನಿ ಅನ್ನೋದಾಗಿತ್ತು. ಆ್ಯಂಡ್ then next ಬಂದರೆ ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋದು ಒಂದು. ಇದು ಹೆಂಗಾಗ್ಬಿಡುತ್ತೆ ಅಂತ ಅಂದರೆ, ಎಲ್ಲರಿಗೂ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿದ ತಕ್ಷಣ ನಾವು ಏನು ಮಾಡಬೇಕು, ನಾವು ಕೆಲಸ ಮಾಡ್ಬೋದಾ, ಕೆಲಸ ಮಾಡಬಾರ್ದಾ, ಬಟ್ಟೆ ಒಗಿಬೋದಾ, ಬಟ್ಟೆ ಒಗಿಬಾರ್ದಾ, ಲೈಕ್ ಈ ಥರ ಎಲ್ಲ. ಈಗ ನಾರ್ಮಲ್ ಮನೆ ಕೆಲಸಗಳು ಏನೇನಿರುತ್ತೆ ಆ ಕೆಲಸಗಳನ್ನೆಲ್ಲ ಮಾಡಬೇಕಾ ಮಾಡಬಾರ್ದಾ, ನಾವು ಹೆಂಗೆ ಟೇಕ್ ಕೇರ್ ಮಾಡಬೇಕು, ನಾವು ಯಾವ ಥರ ರೆಡಿ ಆಗಿರಬೇಕು, ಇದೆಲ್ಲ ತುಂಬ ಕ್ವಶನ್ಸ್ ಬರುತ್ತೆ. ನನಗೂ ಅಷ್ಟೇ ತುಂಬ ಕ್ವಶನ್ಸ್ ಬಂದಿತ್ತು ಈ ಒಂದು ಪಾಯಿಂಟಲ್ಲಿ. ಅದು ಆಫ್ಟರ್ ಪ್ರೆಗ್ನೆನ್ಸಿ ಕನ್ಫರ್ಮೇಷನ್ ಆಗಿದ ತಕ್ಷಣ ನಮಗೆ ಫಸ್ಟ್ ಬರೋದೇ ಅದು, ಏನು ಮಾಡಬೇಕು. ಇವಾಗ ಏನಾದರೂ ಫಾರ್ ಎಕ್ಸಾಂಪಲ್ ನಾವು ಒಂದು ಬಕೀಟ್ನ, ಒಂದು ನೀರು ತುಂಬಿರೋ ಬಕೀಟ್ನ ನಾವು ಎತ್ತುತ್ತೀವಿ ಅಂದ್ರೂ ಎತ್ತಬೇಕಾ ಎತ್ತಬಾರ್ದಾ, ಅಥವಾ ಬಟ್ಟೆ ಎಲ್ಲ ಜಾಲ್ಸೋದಿರುತ್ತೆ ಕೆಲವ್ರು ಹೆಣ್ಮಕ್ಳಿಗೆ. ನನ್ಗೆ ಆ್ಯಕ್ಚುಲಿ ಯಾರೋ ಒಬ್ರು ಮೆಸೇಜ್ ಹಾಕಿದ್ರಿ, ಬಟ್ಟೆನೆಲ್ಲ ಕುತ್ಕೊಂಡು ಒಗಿಬೋದಾ ಆ ಥರ ಎಲ್ಲ. ಬಟ್ ಒಂದು ಹೇಳ್ತೀನಿ, ಮನೆ ಕೆಲಸ ಅಂತ ಬಂದಾಗ ಯಾರು ಮಾಡಕ್ ಹೋಗ್ಬೇಡಿ. ಏಕೆಂದ್ರೆ ಇವಾಗಿನ ಲೈಫ್ ಸ್ಟೈಲ್ ಆಗಿರ್ಬೋದು, ಇವಾಗ ಫುಡ್ ಆಗಿರ್ಬೋದು ಹಾಗೆ ಇದೆ. ಮುಂಚೆ ಎಲ್ಲ ಮಾಡೋರು, ಮುಂಚೆ ಎಲ್ಲ ಆ್ಯಕ್ಚುಲಿ 3 ಮಂತ್ಸ್ ಕಂಪ್ಲೀಟ್ ಆಗೋವರೆಗೂ ಅವ್ರಿಗೆ ಪ್ರೆಗ್ನೆನ್ಸಿ ಕನ್ಫರ್ಮೇಷನ್ನೇ ಇರಲಿಲ್ಲ. ಅಲ್ಲಿವರೆಗೂ ಅವ್ರಿಗೆ ಗೊತ್ತಾಗ್ತಾ ಇರಲಿಲ್ಲ. ಆಫ್ಟರ್ that ಅಷ್ಟೇ ಅವ್ರಿಗೆ ಗೊತ್ತಾಗ್ತಾ ಇದ್ದಿದ್ದು ಪ್ರೆಗ್ನೆಂಟ್ ಅಂತ. ಬಟ್ ಇವಾಗ ಹಂಗಲ್ಲ, ಇವಾಗೆಲ್ಲ ಇಮಿಡಿಯೇಟ್ ಆಗಿ ಗೊತ್ತಾಗ್ಬಿಡುತ್ತೆ. ಲೈಕ್ 1 ಮಂತಿಗೆಲ್ಲ ಗೊತ್ತಾಗ್ಬಿಡುತ್ತೆ that pregnant ಅಂತ. ಸೊ ಇವಾಗ ಹೆಂಗಾಗಿದೆ ಅಂದ್ರೆ, ಇನ್ನೊಂದು ಎಕ್ಸ್ಟ್ರೀಮ್ ಲೆವೆಲ್ ಕೆಲಸ ಎಲ್ಲ ಫಸ್ಟ್ ಟ್ರೈಮಿಸ್ಟರ್ ಅಲ್ಲಿ ಮಾಡಂಗೇ ಇಲ್ಲ. ನನಗೆ ಹಾಸ್ಪಿಟಲ್ ಅಲ್ಲಿ ಹೇಳಿದ್ದು ಅಷ್ಟೇನೆ, ಲೈಕ್ ಬಗ್ಗಿ ಕೂತು ಎದೊಳ್ಬಾರ್ದು, ಆಮೇಲೆ ಹೆಂಗಂದ್ರಂಗ್ ಮಲ್ಕೋಬಾರ್ದು, ನಿಧಾನಕ್ಕೆ ಎದೊಳ್ಬೇಕು, ನಿಧಾನಕ್ಕೆ ಓಡಾಡ್ಬೇಕು, ಆಮೇಲೆ ಬಟ್ಟೆ ಎಲ್ಲ ಜಾಲ್ಸೋ ಹಾಗಿಲ್ಲ, ಲೈಕ್ ಒಂದ್ ಬಕೀಟು ಸಹ ನಾವ್ ಕಾಲಲ್ಲಿ ಜರುಗಿಸೋ ಹಾಗಿಲ್ಲ. ಮೇನ್ ಏನಪ್ಪಾ ಅಂತಂದ್ರೆ ಪ್ರೆಷರ್ ಕೊಡಂಗಿಲ್ಲ. ನಾವು ಪ್ರೆಷರ್ ಕೊಟ್ಟು ಮಾಡೋ ಅಂತ ಕೆಲ್ಸಗಳನ್ನ ಮಾಡ್ಬೇಡಿ ಅಂತಾನೆ ಹೇಳಿದ್ರು. Why? Because ನಾನು ತುಂಬಾ ಜನದ್ದು ನಾನು ಕೇಳಿದ್ದೀನಿ, ಫ್ರೆಂಡ್ಸ್ ಆಗಿರ್ಬೋದು ಅಂಡ್ ಸುತ್ತಮುತ್ತ ಇರೋರ್ದೆಲ್ಲ, ಅವ್ರು ನೋಡಿರೋದು, ಅವ್ರು ತಿಳ್ಕೊಂಡಿರೋದು ಅಂಡ್ ಅವ್ರಿಗಾಗಿರೋದು, ಕೆಲಸ ಮಾಡಿ ಅಬಾರ್ಟ್ ಆಗಿದೆ. ಜಸ್ಟ್ ಟೆರಾಸಿಗೆ ಬಂದು ಬಟ್ಟೆ ಕೊಡ್ವಿ ಒಣಗಾಕಿದ್ಕೆನೆ ಅಬಾರ್ಟ್ ಆಗಿರೋ ಅಂಥದ್ದಿದೆ. ಏನು ಮಾಡದೆ ಮನೆಯಲ್ಲಿ ನಾರ್ಮಲ್ ಆಗಿದ್ದು ಜಸ್ಟ್ ವಾಶ್ರೂಮ್ಗೆ ಹೋಗಿ ಬಂದು ಅಬಾರ್ಟ್ ಆಗಿರೋದಿದೆ. ಇದೆಲ್ಲ ಸಿಂಪ್ಟಮ್ಸ್ ಏನಪ್ಪಾ ಅಂತ ಅಂದ್ರೆ, ಒಬ್ಬೊಬ್ರು ಬಾಡಿ ಒಂದೊಂದ್ ತರ. ಒಬ್ರಿಗೆ ಕೆಲ್ಸ ಮಾಡಿದ್ರು ಏನೂ ಆಗದೆ ಇರ್ಬೋದು, ಕೆಲವ್ರಿಗೆ ಏನು ಕೆಲಸ ಮಾಡದೇ ಇದ್ರು ಒಂಚೂರು ಪ್ರೆಷರ್ ಬಿದ್ದಿದ ತಕ್ಷಣ ಅಬಾರ್ಟ್ ಆಗಿರೋದು ಇದೆ. ಅದೆಲ್ಲ ಡಿಪೆಂಡ್ಸ್ ಆನ್ ಬಾಡಿ ಅಂಡ್ ನಾವು ಒಳಗಡೆ ಎಷ್ಟು ಸ್ಟ್ರಾಂಗ್ ಆಗಿರ್ತೀವಿ ಅಂತ ನಮಗೆ ಗೊತ್ತಿರಲ್ಲ ಆಕ್ಚುಲಿ, ಒಳಗಡೆ ನಮ್ದು ಹೆಲ್ತ್ ಎಲ್ಲ ಎಷ್ಟು ಸ್ಟ್ರಾಂಗ್ ಆಗಿದೆ ಅಂತ. ಒಂಥರ ಈ ಮೂಢನಂಬಿಕೆ ಅಂತಾರಲ್ಲ, ಲೈಕ್ ಆ ಥರ ಅಷ್ಟೇ. ಅದೆಲ್ಲ ಕೆಲಸ ಮಾಡಿದ ತಕ್ಷಣ ನಾರ್ಮಲ್ ಡೆಲಿವರಿ ಆಗ್ಬಿಡುತ್ತೆ ಅನ್ನೋದು ದೊಡ್ಡ ಸುಳ್ಳು. ಅಂಡ್ ಇವಳು ತುಂಬಾ ಸ್ಟ್ರಾಂಗ್ ಆಗಿದ್ದಾಳೆ, ಇವಳು ಪಕ್ಕಾ ನಾರ್ಮಲ್ ಡೆಲಿವರಿನೇ ಆಗುತ್ತೆ ಅನ್ನೋದು ಅದು ಇನ್ನೊಂದು ದೊಡ್ಡ ಸುಳ್ಳು. Because ನಾನು ತುಂಬಾ ಜನ ನೋಡಿದ್ದೀನಿ, ಅವ್ರು ತುಂಬಾ ಸ್ಟ್ರಾಂಗ್ ಆಗಿರ್ತಾರೆ, ಅವ್ರಿಗೆಲ್ಲ ಸಿಸರಿನ್ ಆಗಿದೆ. ಯಾರು ತುಂಬಾ ವೀಕ್ ಆಗಿರ್ತಾರೆ, ಅಯ್ಯೋ ಒಂದ್ ಸ್ವಲ್ಪ ಜ್ವರ ಬಂದ್ರು ತಡ್ಕೊಳಕ್ಕಾಗಲ್ಲ, ಅಂಡ್ ಅವ್ರಿಗೆ ಒಂದ್ ತಲೆನೋವು ಬಂದ್ರು ತಡ್ಕೊಳಕ್ಕಾಗಲ್ಲ, ಅಷ್ಟು ವೀಕ್ ಆಗಿರ್ತಾರೆ, ಅವ್ರಿಗೆಲ್ಲ ನಾರ್ಮಲ್ ಆಗಿದೆ ಆಕ್ಚುಲಿ. ಮಲ್ಕೊಳ್ಳೋದು ಪ್ರೆಗ್ನೆನ್ಸಿ ಟೈಮಲ್ಲಿ ತುಂಬಾ ಕಾನ್ಶಿಯಸ್ ಆಗ್ಬಿಡ್ತೀವಿ. ನಾನು ಇನಿಷಿಯಲ್ ಡೇಸಲ್ಲಿ ನಾನು ತುಂಬಾ ಕಾನ್ಶಿಯಸ್, ನನಗೆ ಮಿಡ್ ನೈಟ್ ಎಲ್ಲ ಎಚ್ಚರಿಕೆ ಆಗ್ಬಿಟ್ಟು ಏನೇನೇನೇನೋ ಡೌಟ್ಸ್ ಬಂದ್ಬಿಡ್ತಿತ್ತು <laughs> ನನಗೆ. ಹಂಗ್ ಮಲ್ಕೊಂಡ್ರೆ ಹಿಂಗಾಗ್ಬಿಡುತ್ತಾ, ಹಿಂಗ್ ಮಲ್ಕೊಂಡ್ರೆ ಹಿಂಗಾಗ್ಬಿಡುತ್ತಾ ಅಂತ ಎಲ್ಲ. ಸೊ ಅದನ್ನು ಅಷ್ಟೇ, ಆದಷ್ಟು ಲೆಫ್ಟ್ ಸೈಡ್ಗೆ ಮಲ್ಕೊಳ್ಳೋಕ್ಕೆ ಟ್ರೈ ಮಾಡಿ. Because left side ಮಲ್ಕೊಳ್ಳೋದು ನಾರ್ಮಲ್, ಪ್ರೆಗ್ನೆಂಟ್ ಅಂತ ಅಲ್ಲ, ಯಾರೇ ಆದರೂ ಅಷ್ಟೇ ಲೆಫ್ಟ್ ಸೈಡ್ ಮಲ್ಕೊಳ್ಳೋದ್ರಿಂದ ನಮ್ಮ ಬಾಡಿ ಒಳಗಡೆ ಬ್ಲಡ್ ಸರ್ಕ್ಯುಲೇಷನ್ ಆಗಿರ್ಬೋದು, ಒಳಗಡೆ ಎಲ್ಲ ಏನೇನು ನಡೆಯುತ್ತೆ ಕ್ರಿಯೆಗಳು ಅವೆಲ್ಲ ಸರಾಗವಾಗಿ ಆಗುತ್ತೆ ಅನ್ನೋದು ಒಂದು ನಂಬಿಕೆ ಇದೆ. ಸೊ ಅದು ಒಳ್ಳೇದು ಕೂಡ, ಲೆಫ್ಟ್ ಸೈಡ್ ಮಲ್ಕೊಳ್ಳೋದು ಒಳ್ಳೇದು ಕೂಡ. ಮತ್ತೆ ಬಗ್ಗಿ ಎತ್ಕೋಬಾರ್ದು ಏನೂ ಅಂತ ಹೇಳ್ತಾರೆ, ಡೈರೆಕ್ಟಾಗಿ ಬಗ್ಗಿ, ಯಾಕೆಂದ್ರೆ ಅವಾಗ್ಲೂ ಅಷ್ಟೇ ಹೊಟ್ಟೆಗೇನೆ ಪ್ರೆಷರ್ ಬೀಳೋದು. ನಾವು ಬಗ್ಗಿ ಏನಾದರೂ ಎತ್ಕೊಂಡಾಗ ಕೆಳಗಡೆ ಬಿದ್ದಿರೋದು, ಭಾರವಾಗಿರೋದೇನಾದ್ರೂ ಎತ್ತಿದಾಗ. ಸೊ ಇದೆಲ್ಲ ಹೇಳ್ತಾರೆ ಅಲ್ಲ ಕೆಲವರು, ನೀರ್ ಬಿಂದಿಗೆ ಎತ್ತಬಾರ್ದು ಆ ಥರ ಎಲ್ಲ. ಸೊ ಹಿಂಗೆ ಭಾರವಾಗಿರೋದೇನು ಎತ್ತಬಾರ್ದು, ಭಾರವಾಗಿರೋದೇನು ಜರುಗಿಸ್ಬಾರ್ದು, ಹೊಟ್ಟೆಗೆ ಪ್ರೆಷರ್ ಬೀಳದೆ ಇರೋ ಥರ ನೋಡ್ಕೊಳ್ಳಿ. ಸ್ಟೆಪ್ಸ್ ಹತ್ತೋದು ಅಷ್ಟೇ, ಡಾಕ್ಟರ್ಸ್ ಎಲ್ಲ ಆಲ್ಮೋಸ್ಟ್ ಹೇಳ್ತಾರೆ ಸ್ಟೆಪ್ಸ್ ಎಲ್ಲ ಜಾಸ್ತಿ ಹತ್ತು ಇಳಿದು ಮಾಡಬೇಡಿ ಅಂತ. ಅದು ಮೂಮೆಂಟ್ ಇರುತ್ತಲ್ಲ, ಮೆಟ್ಲು ಹತ್ತಿ ಇಳಿಯೋ ಮೂಮೆಂಟ್ ಇರುತ್ತಲ್ಲ, ಅದರಿಂದ ಹೊಟ್ಟೆಗೆ ಪ್ರೆಷರ್ ಬೀಳುತ್ತೆ. ಸೊ that's why ಹೇಳ್ತಾರೆ. ಆದಷ್ಟು if in once in a while it is fine, one ಡೇಗೆ ಒಂದ್ಸತಿ ನೀವು ಹತ್ತಿ ಇಳಿತೀರಾ ಅಂದ್ರೆ it is good. But ಯಾವಾಗಲೂ ಹತ್ತಿ ಇಳಿಯೋದು ಒಳ್ಳೇದಲ್ಲ, ನಿಧಾನಕ್ಕೆ ಹತ್ತಬೇಕು, ತುಂಬಾ ಸೇಫ್ ಆಗಿ ನಿಧಾನಕ್ಕೆ ಹತ್ತಬೇಕು, ನಿಧಾನಕ್ಕೆ ಇಳಿಬೇಕು. ಸೊ ಅವಾಗ ಏನು ಪ್ರಾಬ್ಲಮ್ ಆಗಲ್ಲ. ಸೊ ಅದಾದ್ಮೇಲೆ ಟ್ರಾವೆಲ್ ಅಂತ ಬಂದಾಗ ಡಾಕ್ಟರೇ ಹೇಳ್ಬಿಡ್ತಾರೆ, ಎಲ್ಲೂ ಟ್ರಾವೆಲ್ ಮಾಡಬೇಡಿ ಜಾಸ್ತಿ ಅಂತ. ನೀವು ಬಿಫೋರ್ ನೀವು ಅಂದ್ರೆ like inside of your city ನೀವು ಓಡಾಡ್ತೀರಾ ಅಂದಾಗ್ಲೂ ಅಷ್ಟೇ, ನಿಧಾನಕ್ಕೆ ಆದಷ್ಟು ಡ್ರೈವ್ ಮಾಡೋರು ನಿಧಾನಕ್ಕೆ ಡ್ರೈವ್ ಮಾಡಬೇಕು. ಗುಂಡಿಗಳಂತೂ ಬೇಜಾನಿದೆ ಇವಾಗ ರೋಡ್ಗಳಲ್ಲಿ. ಸೊ ಹಂಪ್ಸ್ ಆಗಿರ್ಬೋದು, ಗುಂಡಿಗಳಾಗಿರ್ಬೋದು, ಅದನ್ನೆಲ್ಲ ನಿಧಾನಕ್ಕೆ ನೋಡ್ಕೊಂಡು ಡ್ರೈವ್ ಮಾಡಬೇಕು, ನಿಧಾನಕ್ಕೆ ಹೋಗ್ಬೇಕು, ನಿಧಾನಕ್ಕೆ ಬರಬೇಕು. ಫಾಸ್ಟ್ ಡ್ರೈವಿಂಗ್ ಅಷ್ಟು ಒಳ್ಳೇದಲ್ಲ, ಅದಕ್ಕೇನೆ ಹೇಳ್ತಾರೆ ಡಾಕ್ಟ್ರು ಟ್ರಾವೆಲಿಂಗ್ಗೆ ಒಳ್ಳೇದಲ್ಲ ಅಂತ, ಅದಕ್ಕೆ ಹೇಳೋದು ಡಾಕ್ಟ್ರು. ಸೊ ಅದೊಂದು ಸ್ವಲ್ಪ ಕಾನ್ಶಿಯಸ್ ಆಗಿರ್ಬೇಕಾಗತ್ತೆ ಟ್ರಾವೆಲ್ ಮಾಡುವಾಗ. ಸೊ ಇಷ್ಟು ಡೂಸ್ ಆ್ಯಂಡ್ ಡೋಂಟ್ಸ್ ಇರೋದು ಪ್ರೆಗ್ನೆನ್ಸಿಯಲ್ಲಿ. ಜಾಸ್ತಿ ಏನು ಪ್ರೆಷರ್ ಹಾಕೊಂಡು ಕೆಲಸ ಏನು ಮಾಡಕ್ಕೆ ಹೋಗ್ಬೇಡಿ, ಆರಾಮಾಗಿರಿ, ನಿಧಾನ ಕೆಲಸ ಮಾಡ್ಕೊಳ್ಳಿ. ಸೊ ಅವಾಗೆಲ್ಲ ಆರಾಮಾಗಿರತ್ತೆ. ಆ್ಯಂಡ್ ಇನ್ನೊಂದೇನಪ್ಪ ಅಂತ ಅಂದರೆ ಕ್ರೇವಿಂಗ್ಸ್ ಅಂತ ಹೇಳ್ತಾರೆ, ಕ್ರೇವಿಂಗ್ಸ್ ಇರುತ್ತೆ ಪ್ರೆಗ್ನೆನ್ಸಿಯಲ್ಲಿ ಅಂತ. ಟು ಬಿ ಫ್ರ್ಯಾಂಕ್ ನನಗೆ ಯಾವುದೇ ರೀತಿ ಕ್ರೇವಿಂಗ್ಸ್ ಇಲ್ಲ ಹೇಳ್ಬೇಕಂತ ಅಂದರೆ. ನಾನು ಫಸ್ಟ್ ಅಂದ್ಕೊಂಡೆ, ನನ್ನ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿ ಒಂದು 7 ವೀಕ್ 8 ವೀಕ್ ಆಗ್ತಿದ್ದಂಗೆ ನಾನು ಅಂದ್ಕೊಂಡೆ that cravings ಯಾವಾಗ ಸ್ಟಾರ್ಟ್ ಆಗುತ್ತೆ, ಯಾವಾಗ ಸ್ಟಾರ್ಟ್ ಆಗುತ್ತೆ, ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ. ಆ್ಯಕ್ಚುಲಿ ನನಗೆ ಇದುವರೆಗೂ ಯಾವುದೇ ರೀತಿ ಕ್ರೇವಿಂಗ್ಸ್ ಇಲ್ಲ. ಬಟ್ ಏನು ಮಸಾಲೆ ಐಟಮ್ ಹಾಕಿ, ಆ ಮಸಾಲೆ ಹಾಕಿ ಮಾಡಿರೋಂಥ ಐಟಮ್ಸ್ ಏನು ನನಗೆ ತಿನ್ನೋಕ್ಕಾಗಲ್ಲ. ಹೆವಿ ಸ್ಪೈಸಿ ಫುಡ್ಡು, ಮಸಾಲೆ ಐಟಮ್ಸ್ ನನಗೇನು ಊಟ ಮಾಡೋಕ್ಕಾಗಲ್ಲ. ಬಿಟ್ಟರೆ ಮೈಲ್ಡ್ ಫುಡ್ ಅಷ್ಟೇ ಇಷ್ಟ ಆಗೋದು. ಅದ್ರ ಜೊತೆ ಚಿತ್ರಾನ್ನ ಮತ್ತು ಬಿಸಿಬೇಳೆಭಾತು, ಈ ಎರಡನ್ನ ತುಂಬ ಚೆನ್ನಾಗಿ ನೆಮ್ಮದಿಯಾಗಿ ಊಟ ಮಾಡ್ತೀನಿ ಅಂದರೆ ಈ ಎರಡು. ಅದು ಬಿಟ್ಟರೆ ಸೇಮ್ ರಸಮ್ ರೈಸು, ಇವಾಗ ಕರ್ಡ್ ರೈಸು ತಿನ್ನೋಕ್ಕಾಗ್ತಾ ಇಲ್ಲ. ಸೊ ಈ ಮೂರೇ ನನಗೆ ತುಂಬ ಕಂಫರ್ಟ್ ಫುಡ್ ಅಂದರೆ ಈ ಮೂರೇ ಆ್ಯಕ್ಚುಲಿ ಇವಾಗ. ಸೊ ಅದನ್ನು ನಾನು ತುಂಬ ಇಷ್ಟಪಟ್ಟು ತಿಂತೀನಿ. ಅದು ಬಿಟ್ಟರೆ ನನಗೆ ಇನ್ನೇನು ಕ್ರೇವಿಂಗ್ಸ್ ಅಂತ ಇಲ್ಲ, ನಾರ್ಮಲ್ ಅಷ್ಟೇ. ಎಲ್ಲ ಫ್ರೂಟ್ಸು ವೆಜಿಟೇಬಲ್ಸ್ ಎಲ್ಲ ತಿನ್ಕೊಂಡು ನಾರ್ಮಲ್ ಆಗಿ ಊಟ ಮಾಡಿಕೊಂಡು ಇದ್ದೀನಿ. ಸೊ ಕ್ರೇವಿಂಗ್ಸ್ ಅಂತ ಏನು ನನ್ಗೆ ಅಷ್ಟೊಂದಿಲ್ಲ ಆ್ಯಕ್ಚುಲಿ. ಇಷ್ಟು ಬಂದು ನನ್ನ ಫಸ್ಟ್ trimester journey ಆಗಿತ್ತು.
ನನಗೆ ಏನೇನು ಆಗ್ತಿತ್ತು, ನಾನು ಹೆಂಗಿದ್ದೆ, ನಾನು ಏನೇನು ಫಾಲೋ ಮಾಡ್ತಿದ್ದೆ, ಆ್ಯಂಡ್ ನನಗೆ ಯಾವ ಥರ ಎಲ್ಲ ಸಿಮ್ಟಮ್ಸ್ ಇತ್ತು, ನನಗೆ ಯಾವ ಥರ ಕ್ರೇವಿಂಗ್ಸ್ ಇತ್ತು, ಸೊ ಇದನ್ನೆಲ್ಲನೂ ನಾನು ಕವರ್ ಮಾಡಿದ್ದೀನಿ ಅಂದ್ಕೊಂಡಿದ್ದೀನಿ. ಸೊ ಇದರಲ್ಲಿ ಏನಾದರೂ ಬಿಟ್ಟಿದ್ರೆ, ನಿಮ್ಗೇನಾದರೂ ಇನ್ನೂ ಡೌಟ್ಸ್ ಇದ್ದರೆ ಕಮೆಂಟ್ ಹಾಕಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನ ನಾನು ನಿಮಗೆ ಆನ್ಸರ್ ಮಾಡ್ತೀನಿ. ಆ್ಯಂಡ್ ನನಗೆ ಗೊತ್ತಿರೋ ಹಾಗೆ ತುಂಬ ಜನ, ಸ್ವಲ್ಪ ಜನ ಪ್ರೆಗ್ನೆಂಟ್ ಲೇಡೀಸ್ ನನ್ನ ಜೊತೆ ಯಾರು ಜರ್ನಿ ಮಾಡ್ತಾ ಇದ್ದೀರಾ, ಆ್ಯಂಡ್ ಯಾರ್ಯಾರಿಗೆ ಏನೇನು ಕ್ರೇವಿಂಗ್ಸ್ ಇತ್ತು ಪ್ರೆಗ್ನೆನ್ಸಿಯಲ್ಲಿದ್ದಾಗ, ಯಾರ್ಯಾರು ಯಾವ ಥರ ಫೇಸ್ ಮಾಡಿದ್ದೀರಾ, ಆ್ಯಂಡ್ ಡಿಫ್ರೆಂಟಾಗಿ ಏನೇನು ಆಗ್ತಿತ್ತು ನಿಮಗೆ, ಸೊ ಇದನ್ನೆಲ್ಲನೂ ಕಮೆಂಟ್ ಮಾಡಿ ನೋಡೋಣ. ಅದೊಂಥರ ಕ್ಯೂರಿಯಾಸಿಟಿ ತಿಳ್ಕೊಳ್ಳೋಕ್ಕೆ, ನಿಮ್ಮ ಜರ್ನಿ ಹೇಗಿತ್ತು ಅಂತ ತಿಳ್ಕೊಳ್ಳೋಕ್ಕೆ. ಸೊ ಡೆಫಿನೆಟ್ಲಿ ನಾನು ರಿಪ್ಲೈ ಮಾಡ್ತೀನಿ ಅದಕ್ಕೆಲ್ಲ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. Thank you so much.